ನಮಸ್ಕಾರ ಸ್ನೇಹಿತರೆ, welcome to Sweety Creations. ಇವತ್ತು ನಾನು ಫ್ರೆಶ್ ರಾಜ್ಮಾ ಬೀನ್ಸಿಂದ ರಾಜ್ಮಾ ಮಸಾಲ ಮಾಡಿದ್ದೇನೆ. ತುಂಬ ಈಸಿಯಾದ ರೆಸಿಪಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾರೋ ಅವರು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಶ್ ರಾಜ್ಮಾ ಮಸಾಲವನ್ನು ಹೇಗೆ ಮಾಡಿದ್ದೆ ಎಂದು ಬನ್ನಿ ನೋಡಿ. ನಾನು ಮೊದಲಿಗೆ ಫ್ರೆಶ್ ರಾಜ್ಮಾವನ್ನು ತೆಗೆದುಕೊಂಡಿದ್ದೇನೆ. ನಾನಿಲ್ಲಿ ಕಾಲು ಕೆ ಜಿಯಷ್ಟು ರಾಜ್ಮಾವನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಬಿಡಿಸಿ, ಸಿಪ್ಪೆ ಬಿಡಿಸಿ ಬೀಜವನ್ನು ಸಪ್ರೇಟ್ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಕೆಂಪು ಕಲರ್ ಇರ್ತದೆ ಅದು, ಪಿಂಕ್, ಡಾರ್ಕ್ ಪಿಂಕಲ್ಲಿ. ಇದನ್ನು ಸಪ್ರೇಟ್ ಮಾಡಿ ತೆಗೆದಿಡಬೇಕು. ಎಲ್ಲ ಸಪ್ರೇಟ್ ಮಾಡಿ ಸಪ್ರೇಟಾಗಿ ತೆಗೆದಿಟ್ಟಿದ್ದೇನೆ ನಾನು. ಇದನ್ನೀಗ ವಾಶ್ ಮಾಡಿ ವಾಶ್ ಮಾಡಬೇಕು. ಈಗ ಒಂದು ಪಾತ್ರೆ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ಲೈಸ್ ಮಾಡಿದ ಈರುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಕರಿಬೇವು ಎಲೆಯನ್ನು ಕೂಡ ಸೇರಿಸಬೇಕು. ಇದು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಬೇಕು. ಸ್ವಲ್ಪ ಲೈಟ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ತಾ ಇರಬೇಕು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಇಲ್ಲೇ ಸೇರಿಸ್ತಾ ಇದ್ದೇನೆ ನಾನು. ಸ್ವಲ್ಪ ಹೊತ್ತು ಹುರಿದು ಕಲರ್ ಚೇಂಜ್ ಆದ ಕೂಡಲೇ ಇದಕ್ಕೆ ಬೇಕಾದಂಥ ಮಸಾಲೆಯನ್ನು ಹಾಕೋಣ. ಇದಕ್ಕೆ ಮೊದಲಿಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಒಂದು ಚಮಚದಷ್ಟು ಮೆಣಸಿನ ಹುಡಿ ಮತ್ತು ಅರ್ಧ ಚಮಚದಷ್ಟು ಅರಶಿನ ಪೌಡರು ಮತ್ತು ಅರ್ಧ ಚಮಚದಷ್ಟು ಗರಂ ಮಸಾಲ, ಅರ್ಧ ಚಮಚದಷ್ಟು ಜೀರಿಗೆ ಹುಡಿ ಮತ್ತು ಒಂದು ದೊಡ್ಡ ಚಮಚದಷ್ಟು ಕೊತ್ತಂಬರಿ ಹುಡಿಯನ್ನು ಇದಕ್ಕೆ ಸೇರಿಸಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಈ ರಾಜ್ಮಕ್ಕೆ ಕಿಡ್ನಿ ಬೀನ್ಸ್ ಕೂಡ ಹೇಳ್ತಾರೆ. ಇದು ಕಿಡ್ನಿ ಶೇಪಲ್ಲಿರೋದ್ರಿಂದ ಕಿಡ್ನಿ ಬೀನ್ಸ್ ಅಂತ ಕೂಡ ಹೇಳ್ತಾರೆ. ಎಲ್ಲ ಮಸಾಲೆ ಸೇರಿಸಿದ ಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಇದಕ್ಕೆ ಒಂದು ಟೊಮೆಟೊವನ್ನು ಈಗ ಸೇರಿಸ್ತಾ ಇದ್ದೇನೆ. ಟೊಮೆಟೊವನ್ನು ಸೇರಿಸಿದ ಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಇದು ಒಂದು ನಿಮಿಷಗಳ ಕಾಲ ಫ್ರೈ ಮಾಡಿದ ನಂತರ ತೊಳೆದಿಟ್ಟ ರಾಜ್ಮಾವನ್ನು ಇದಕ್ಕೆ ಸೇರಿಸಬೇಕು. ಸ್ವಲ್ಪ ಹೊತ್ತು ಹುರಿದು ಅದಕ್ಕೆ ಒಂದು ಗ್ಲಾಸಿನಷ್ಟು ನೀರನ್ನು ಸೇರಿಸಿ ಹತ್ತು ನಿಮಿಷಗಳ ಕಾಲ ಬೇಯಲು ಬಿಡೋಣ. ಇದಕ್ಕೆ ನೀರು ಸೇರಿಸ್ತಾ ಇದ್ದೇನೆ. ಇದನ್ನೀಗ ಹತ್ತು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಬೇಯಲು ಇಡ್ತಾ ಇದ್ದೇನೆ.
ನೋಡಿ, ಹತ್ತು ನಿಮಿಷ ಆಯಿತು. ಈ ರಾಜ್ಮಾ ಒಳ್ಳೆ ಬೆಂದಿದೆ ನೋಡಿ. ಕಲರ್ ಕೂಡ ಆಗ ಕೆಂಪು ಕಲರ್ ಇದ್ದದ್ದು ಈಗ ಬಿಳಿ ಕಲರ್ಗೆ ತಿರುಗಿದೆ ಅದು. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸುವ, ಸ್ವಲ್ಪ ಹೊತ್ತು ಮಿಕ್ಸ್ ಮಾಡುವ. ಈಗ ನೋಡಿ, ತಯಾರಾಗಿದೆ ನಮ್ಮ ಫ್ರೆಶ್ ರಾಜ್ಮಾ ಬೀನ್ಸ್ ಮಸಾಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ನಿಮ್ಮ ಸಪೋರ್ಟ್ ಯಾವಾಗಲೂ Sweety Creations ಜೊತೆ ಇರಲಿ. ಧನ್ಯವಾದಗಳು.